ಪ್ರತಿ 5 ವರ್ಷಕ್ಕೊಮ್ಮೆ ಜರುಗುವ ಬೆಳಗಾವಿ ತಾಲೂಕಿನ ಸುಳೇಭಾವಿ ಗ್ರಾಮದ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವವು ಮಾರ್ಚ್ 18ರಿಂದ ಮಾರ್ಚ್ 26ರವರೆಗೆ ಸಂಭ್ರಮದಿಂದ ಜರುಗಲಿದೆ ಎಂದು ಸುಳೇಭಾವಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಜೀರ್ಣೋದ್ಧಾರ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದ ದೇವಣ್ಣ ಬಂಗೆನ್ನವರ್ ತಿಳಿಸಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಾರ್ಚ್ 18ರಂದು ಮಂಗಳವಾರ ಆರಂಭವಾಗಲಿರುವ ಶ್ರೀ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವಕ್ಕೆ ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಗೋವಾದಿಂದಲೂ ಭಕ್ತರು ಆಗಮಿಸಲಿದ್ದಾರೆ. ಶ್ರೀ ಮಹಾಲಕ್ಷ್ಮಿ ಜಾತ್ರೆ ಭಂಡಾರ ರಹಿತವಾಗಿರುತ್ತದೆ. ಇನ್ನು ಉತ್ತರ ಕರ್ನಾಟಕದಲ್ಲಿಯೇ ಮಾದರಿ ಜಾತ್ರೆಯಾಗಿದ್ದು, ನಮ್ಮ ಜಾತ್ರೆಯ ಮಾದರಿಯಲ್ಲಿ ಎಲ್ಲ ರಾಜ್ಯದಲ್ಲಿಯೂ ಅಳವಡಿಸಿಕೊಳ್ಳಬೇಕು ಎಂದರು. ಮಾರ್ಚ್ 18ರಂದು ಬಡಿಗೇರವರ ಮನೆಯಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯ ಪ್ರತಿಷ್ಠಾಪನೆ ಮಾಡಿ ಸಂಜೆ 5 ಗಂಟೆಗೆ ದೇವಿಯ ಉಡಿ ತುಂಬುವುದು, ರಾತ್ರಿಯಿಂದ ಗ್ರಾಮದಲ್ಲಿ ಹೊನ್ನಾಟ ಪ್ರಾರಂಭವಾಗುತ್ತದೆ ಎಂದರು. ಇನ್ನು ಮಾರ್ಚ್ 19 ಬುಧವಾರದಂದು ಗ್ರಾಮದಲ್ಲಿ ಹೊನ್ನಾಟವಾಡಿ ಸಂಜೆ ಜಾತ್ರಾ ದೇವಸ್ಥಾನ ಮಂಟಪದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುವುದು. ಇನ್ನು 20ರಂದು ಗುರುವಾರ ಜಾತ್ರಾ ಮಹೋತ್ಸವ ಆರಂಭವಾಗಲಿದೆ ಎಂದರು. ಮಾರ್ಚ್ 21ರಂದು ಶುಕ್ರವಾರ ದೇವಿಗೆ ಕಾಣಿಕೆ ಸಲ್ಲಿಸುವುದು ಹಾಗೂ ಉಡಿ ತುಂಬುವ ಕಾರ್ಯಕ್ರಮವಿದೆ. 26ರಂದು ಬುಧವಾರ ಸಂಜೆ ಜಾತ್ರಾ ಮಹೋತ್ಸವ ಮುಕ್ತಾಯಗೊಳ್ಳಲಿದೆ ಎಂದರು. 9 ದಿನಗಳ ಕಾಲ ನಡೆಯುವ ಜಾತ್ರೆಯಲ್ಲಿ ಎಲ್ಲಿಯೂ ಬ್ಯಾನರ್ ಅಳವಡಿಸುವುದಿಲ್ಲ. ಬ್ಯಾನರ್, ಬಂಟಿಂಗ್ಸ್, ಕಟೌಟ್ಗಳಿಂದ ಗ್ರಾಮದ ಸೌಂದರ್ಯ ಹಾಳಾಗಬಾರದು ಎಂಬ ಕಾರಣಕ್ಕೆ ಇದನ್ನು ನಿಷೇಧಿಸಲಾಗಿದೆ ಎಂದರು. ಶ್ರೀ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ ಭಕ್ತರಿಗೆ ಮಹಾಪ್ರಸಾದ, ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ಸಕಲ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಈ ವೇಳೆ ಬಸವನಗೌಡ ಹುಂಕ್ರಿ ಪಾಟೀಲ್ ಅವರು ಕೂಡ ಮಾತನಾಡಿದರು. ದೇವಸ್ಥಾನದ ಕಮಿಟಿ ಸದಸ್ಯರು ಮತ್ತು ಭಕ್ತರು ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.
ಎಲ್ಲರಿಗೂ ನನ್ನ ಹೃದಯ ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಇವತ್ತು ಈ ಪತ್ರಿಕಾಗೋಷ್ಠಿ ಕರೆಸಿದ ಉದ್ದೇಶ ಏನಪ್ಪ ಅಂತಂದ್ರೆ, 2025 ಮಾರ್ಚ್ನಲ್ಲೇ ನಡೆಯುವಂಥ ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರೆ ನಿಮಿತ್ತ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಇನ್ನೇನು ಭಾಳ ದಿವಸ ಉಳಿದಿಲ್ಲ. ಇನ್ನು ಮಂಗಳವಾರ 18ನೇ ತಾರೀಕು ರಾತ್ರಿ 12 ಗಂಟೆಯಿಂದ ಜಾತ್ರಾ ಪ್ರಾರಂಭ ಆಗ್ತದೆ. ಬುಧವಾರ ದಿವಸ ಊರಲ್ಲಿ ಹೊನ್ನಾಟದ ಕಾರ್ಯಕ್ರಮ, ತದನಂತರ ದೇವಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆಗೊಂಡು ಇನ್ನುಳಿದ ದಿನಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆದು 9 ದಿನಗಳ ಕಾಲ ಈ ನಡೆಯುವಂಥ ಜಾತ್ರೆ ಬುಧವಾರ 26ನೇ ತಾರೀಕು ಸಮಾಪ್ತಿ ಆಗ್ತದೆ. ನಾವು ದೇವಸ್ಥಾನದಲ್ಲಿ ಸಮಾಪ್ತಿ ಮಾಡ್ತೀವಿ. ಅದರಂತೆ ಈಗ ಊರಲ್ಲಿ ಈ ಭಕ್ತಾದಿಗಳು ಬರ್ತಾ ಇದ್ದಾರೆ. ಅವರಿಗೆ ಯಾವುದೇ ಥರದ ಅನಾನುಕೂಲತೆ ಆಗದ ಹಾಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಮಾಡಿದ್ದೇವೆ. ಈಗಾಗಲೇ ನಮ್ಮ ಗ್ರಾಮೀಣ ಶಾಸಕರಾದ laxmihebbalkar ಅವರು ಸಾಕಷ್ಟು ಅನುದಾನ ಬಿಡುಗಡೆ ಮಾಡಿದ್ದಾರೆ. ಅದೇ ರೀತಿ ಎಲ್ಲ ಕೆಲಸ ಕಾರ್ಯಗಳು ಮುಗಿತಾ ಇದ್ದಾವೆ. ಇನ್ನು ಉಳಿದ ಇನ್ನೊಂದು ಅಲ್ಪ ಸ್ವಲ್ಪ ಕೆಲಸಗಳು ಉಳಿದಿರ್ಬೋದು, ಅದು ಆಗ್ತಾ ಇದೆ. ಮತ್ತು ನಮ್ಮ ಊರಲ್ಲಿ ಒಂದು ವಿಶೇಷತೆ ಅಂತಂದ್ರೆ ನಾವು ಯಾವುದೇ ಕಟೌಟು, ಬ್ಯಾನರು ಮತ್ತು ಯಾವುದೇ ಧ್ವಜಗಳು ಇದಂತೂ ಪೂರ್ತಿ ನಿಷೇಧ ಮಾಡಿದ್ದೀವಿ. ಮತ್ತು ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಪ್ರಸಿದ್ಧಿ ಜಾತ್ರೆ ಯಾಕೆ ಅನಿಸ್ಕೊಂಡಿತ್ತಪ್ಪ ಅಂತಂದ್ರೆ ಇದು ನಮ್ಮದು ಭಂಡಾರ ರಹಿತ ಜಾತ್ರೆ. ಎಲ್ಲ ಊರುಗಳದೊಳಗೆ ಏನೇನೋ ಭಂಡಾರ ಮಾಡ್ತಾರೆ, ಆ ಥರದ ಜಾತ್ರೆ ಅಲ್ಲ. ಮತ್ತು ಇಲ್ಲೇ ಯಾವುದೇ ಥರದ ಇದೆ ಪ್ಯೂವರ್ ವೆಜ್. ನಮ್ಮ ಜಾತ್ರೆ ವಿಶೇಷತೆ ಅಂತಂದ್ರೆ ಪ್ಯೂವರ್ ವೆಜ್ ರೀ. ಮತ್ತು ಈ ಉತ್ತರ ಕರ್ನಾಟಕದಲ್ಲಿ ಏಕ್ದಮ್ ಇದ್ರಿ ಏನಂತಾರೆ ಮಾದರಿ ಜಾತ್ರೆ, ಮಾದರಿ ಜಾತ್ರೆ ಅನ್ಬೋದು. ಈ ಥರದ ಜಾತ್ರೆಗಳನ್ನ ಎಲ್ಲಿಯೂ ಆಗೋದಿಲ್ಲ. ಮತ್ತು ಈ ನಮ್ಮ ಊರ ಜಾತ್ರೆ ನೋಡ್ಕೊಂಡು ಇನ್ನು ಉಳಿದ ಜಾತ್ರೆಯವ್ರು ನಮ್ಮ ಜಾತ್ರೆ ಥರ ಪಾಲನೆ ಮಾಡಿದ್ರೆ ಅದು ಒಂದು ಒಳ್ಳೆಯ ಸಂದೇಶ. ಯಾಕಪ್ಪ ಅಂತಂದ್ರೆ ಇಲ್ಲಿ ಕೆಲವು ಕಡೆ ಭಂಡಾರ ಹರಿಸಿ ಇದನ್ನು ಮಾಡಿ ಜಾತ್ರೆ ಇದನ್ನು ಮಾಡೋದು ಅದನ್ನು ಮಾಡೋದಕ್ಕಿಂತ ನಮ್ಮ ಜಾತ್ರೆ ಒಳಗೆ ಏನು ಒಂದು ಪದ್ಧತಿ ಒಂದು ರೀತಿ ನಡವಳಿ ಅದಾವ, ಇವನ್ನ ಪಾಲನೆ ಮಾಡಿದ್ರೆ ಅದೊಂದು ಉತ್ತಮ ಅಂತ ನನ್ನ ಅನಿಸಿಕೆ.
ವಿಶೇಷತೆ ಮತ್ತೆ ಏನ್ ಮಾಡ್ತೀರಿ ಜಾತ್ರೆ ಒಳಗೆ?
ವಿಶೇಷತೆ ಅಂದ್ರೆ ಏನು ರೀ?
ಅಲ್ಲ, ಜಾತ್ರೆದು ವಿಶೇಷ ಧಾರ್ಮಿಕ ಕಾರ್ಯಕ್ರಮ ಏನಾದ್ರು?
ಹಾಂ, ಇವರೇ ಹೂವಿನ ಅಲಂಕಾರ, ದೀಪ ಅಭಿಷೇಕ. ಮತ್ತು ಇಲ್ಲಿ ನಮ್ಮ ಊರಲ್ಲಿ ವಿಶೇಷತೆ ಅಂತಂದರೆ ದೀಡ್ ನಮಸ್ಕಾರ ಹಾಕೋದ್ರಿ.
ಹೊನ್ನಾಟ ಮಾಡ್ತಾರೆ ಸುಮಾರು ಜಾತ್ರೆಗೆ ಹೊನ್ನಾಟ ಇರ್ತದೆ.
ಹಾಂ, ಹೊನ್ನಾಟದ ಹೇಳ್ದೇನೆ ರೀ, ಹೊನ್ನಾಟ ಹೇಳ್ದೇನೆ ರೀ, ಹೊನ್ನಾಟದ ಹೇಳ್ದೇನೆ ರೀ ಸರ.
ಅಲ್ಲ, ಹೊನ್ನಾಟ ಮಾಡ್ತಾರೆ.
ಹಾಂ, ಫಸ್ಟಿಗೆ ಹೇಳ್ದೇನೆ.
ಅಲ್ಲ, ಡೇಟ್ ವೈಸ್ ಹೇಳ್ಬಿಡ್ರಿ, ಯಾವ ದಿನ ಏನೇನ್ ಕಾರ್ಯಕ್ರಮ.
ಹ್ಞೂ, 18ನೇ ತಾರೀಕು ರಾತ್ರಿ 12 ಗಂಟೆಗೆ ದೇವಿ ಬಡಗೇರ ಮನೆಯಿಂದ ಹೊನ್ನಾಟ ಪ್ರಾರಂಭ ಆಗ್ತದೆ. ಅದಾದ ನಂತರ ಬೆಳಗಿನ 5 ಗಂಟೆವರೆಗೆ ಹೊನ್ನಾಟ ಕಾರ್ಯಕ್ರಮ. ಆ ನಂತರ ಇಲ್ಲೇ ಗೌಡ್ರ ಗದ್ದಿಗೆ ಅಂತೇಳಿ ಅದಕ್ಕೊಂದು ವಿಶೇಷತೆ ಇದೆ ರೀ. ಊರಿನ ಗೌಡ್ರೆಲ್ಲ ಅಲ್ಲಿ ಬಂದು ಉಡಿ ತುಂಬಿಕೊಂಡು 11 ಗಂಟೆಗೆ ಮತ್ತೆ ಪ್ರಾರಂಭ ಆಗಿ ಊರಲ್ಲಿ ಹೊನ್ನಾಟದ ಮುಖಾಂತರ ಕೆಲವೊಂದು ಹಕ್ಕದಾರ ಉಡಿ ಮತ್ತು ಸಾರ್ವಜನಿಕ ಉಡಿ ಅಂತೇಳಿ ಒಂದು ಮೊದಲಿನ ನಮ್ಮ ಹಿರಿಯರ ಪದ್ಧತಿ ಮಾಡ್ಕೊಂಡು ಬಂದಿದ್ದಾರೆ. ಆ ಪದ್ಧತಿ ಪ್ರಕಾರ ಅವನ್ನೆಲ್ಲ ಮುಗಿಸ್ಕೊಂಡು ರಾತ್ರಿ 8 ಗಂಟೆಗೆ ದೇವಿ ನಮ್ಮ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಆಗ್ತಾಳೆ. ಅದಾದ ನಂತರ ಇನ್ನು ಗುರುವಾರದಿಂದ ಭಕ್ತರಿಗೆ ದರ್ಶನಕ್ಕೆ ಅನುಕೂಲ ಮಾಡಿಕೊಡ್ತೀವಿ. ಮತ್ತು ಲಾಸ್ಟ್ ದಿವಸ ಈ ಬುಧವಾರ 26ನೇ ತಾರೀಕಂತೂ ಹೊನ್ನಾಟ ಇರೋದಲ್ಲ ರೀ. ನಮ್ಮ ವಿಧಿವಿಧಾನ ಪ್ರಕಾರ ನಾವು ಅಲ್ಲಿ ಜಾತ್ರಾ ಸಮಾಪ್ತಿ ಮಾಡಿರ್ತೇವೆ.